ಜೈಲಿಸ್ಟ್ ಕಡೆಗೆ ಎಷ್ಟು ಮಾಡಿಸಿ ಎಷ್ಟು ಕಳ್ಕೊಂಡಿದ್ಯಾ?
ನಾನು ಒಂದು ಸುಮಾರು ಒಂದು ಹದಿನೈದು ಹದಿನಾರು ಜನ jiyologist ಕರೆಸಿದ್ದೀನಿ, ಇಪ್ಪತ್ತು ಬೋರ್ ಗಂಟೆ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಸಿಗ್ತವೆ, ಹೊಂಟೋಯ್ತವೆ. ಒಂದು ಹದಿನೈದು ದಿನ, ಒಂದು ಒಂದು ತಿಂಗಳು ಅಷ್ಟೇ ನೀರು ಸ್ಟಾಪ್ ಆಯ್ತವೆ. ಇವಾಗ ದೇವ ದಯೆಯಿಂದ ಬೋರ್ ಹಾಕ್ಸ್ತೀವಿ, ನಿಮ್ಮ ಆಶೀರ್ವಾದ.
ಈಗ ಲಾರಿ ಬಂದಾಗ ಅದೊಂದು ವೀಡಿಯೋ ಮಾಡಿ ಕಳಿಸ್ರಿ, ನಾವಿರಲ್ಲ ಗಾಡಿ ತಗೋ, ಅದಕ್ಕೋಸ್ಕರ ಏನು ಮಾರ್ಕ್ ಮಾಡಿದ್ನ ಅದನ್ನು ಕಳಿಸು.
ಹ್ಞೂ, ವೀಡಿಯೋ ಮಾಡಿ ಕಳಿಸ್ಕೊಡ್ತೀವಿ. ಓಕೆ ಗುರು, ಓಕೆ ಗುರು,
ಅದನ್ನು ರೈತರುಗಳು ನೋಡಿ ಇನ್ನೊಂದು ನಿನ್ನಂಥ ರೈತರುಗಳಿಗೆ ಮುಂದಕ್ಕೊಂದು ಅನುಕೂಲ ಆಗಲಿ.
ಓಕೆ ಗುರು, ಓಕೆ ಗುರು.
ನಮಸ್ತೆ. ಕೊಳಪ್ಪ ಚೆಕ್ ಮಾಡಿ ಕೇಳ್ರಿ ಬೇಕಾದ್ರೆ ಏನಾರ ಇದ್ರೆ, ಯಾತದು ಇಲ್ಲ.
ಏನಿಲ್ಲ, ಆ ಥರ ಎಲ್ಲ ಹಾಕಿ ಗುರುಗಳೇ.
ಹಾಂ, ಕೊಳ್ಳಾಗನೆ ಅಚ್ಚಕಟ ಪಾಯಿಂಟು ಕೊಳ್ಳೆಗಾಲ ಇದು. ಹೇಳ್ರಿ ನೀವು ಒಂದ್ಸತಿ ಕೊಳ್ಳೆಗಾಲ ತಾಯಿ ಅನುಗ್ರಹದಿಂದ ನಿಮ್ಗೊಂದು ಒಳ್ಳೇದು ಮಾಡಕ್ಕೆ ಬಂದಿದ್ದೀನಿ, ನೋಡೋಣ.
ನಮಸ್ಕಾರ ವೀಕ್ಷಕರೇ. ಸೊ ಇನ್ನೊಂದೇನೆಂದರೆ, ಈಗ ಕೊಳ್ಳೇಗಾಲ ಅಂದ ಕೂಡಲೇ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಫೇಮಸ್ಸು ಈ ಒಂದು ತಾಂತ್ರಿಕ ಮಾಂತ್ರಿಕ ಈ ವಿಚಾರದಲ್ಲಿ. ಅಂದರೆ ಒಂದು ನೆಗೆಟಿವ್ಗಳು ಕೊಳ್ಳೇಗಾಲ ಆಲ್ಮೋಸ್ಟು ಬೇರೆ ಥರನೇ ಒಂದು ರೀತಿ ಬ್ರ್ಯಾಂಡ್ ಆಗೈತೆ ಕರ್ನಾಟಕದಲ್ಲಿ. ಕರ್ನಾಟಕ ಬಿಟ್ಟು ಹೊರಗಡೆನೂ ಹೆಸರಿದೆ. ಆ ಒಂದು ಜಾಗದಲ್ಲಿ ಕೊಳ್ಳೇಗಾಲಕ್ಕೆ ಸಂಬಂಧಪಟ್ಟಿದ್ದು ಯಾವುದೋ ಒಂದು ಹಳ್ಳಿ.
ಬಿಡು, ಒಂದು ಬೋರ್ಗುಂಡಿ ತರ್ಸು, ನಾನು ಒಂದು ಮಾರ್ಕ್ ಮಾಡ್ಬೇಕು ನಿಂಗೆ.
ಸೊ govindaraju ಅವರು ಒಂದು borvel ಪಾಯಿಂಟ್ಗೋಸ್ಕರ ಸುಮಾರು ಒಂದು ತಿಂಗಳು ಅವರು ಕಾತಿದ್ದರು. ಸುಮಾರು ಒಂದು ಇಪ್ಪತ್ತು ಎಕರೆ ಲ್ಯಾಂಡು, ದಾಳಿಂಬೆ, ಪಪ್ಪಾಯ ಸಾಕಷ್ಟು ಬೆಳೆಗಳವರು ಮಾಡಿದ್ದಾರೆ. ಸುಮಾರು ಒಂದು ಹದಿನೈದು borvel ಹಾಕಿದ್ದಾರೆ. jiyologist ಮಾಡಿರೋ ಒಂದು ಹತ್ತು ಹತ್ತರಿಂದ ಹದಿನೈದು ಪಾಯಿಂಟ್ಗಳು. ಸೊ jiyologist ಅವ್ರು ಕೊಟ್ಟಿರೋ ಪಾಯಿಂಟ್ಗಳೇ ಯಾವುದ್ರಲ್ಲೂ ನೀರು ಸಿಕ್ಕಿಲ್ಲ, ಫೇಲ್ಯೂರು.
ಅದಾದಮೇಲೆ ಇವ್ರನ್ನ ಒಂದು ತಿಂಗಳಿಂದ ವೆಯ್ಟ್ ಮಾಡಿದ್ದಾರೆ ಅವರು, ಅವರು ತೋಟದಲ್ಲಿ ಬೆಳೆ ಇಲ್ಲ ಅಂತ, ಬೆಳೆಗೆ ನೀರಿಲ್ಲ ಅಂತೇಳಿ. ಸೊ ಇವ್ರು ಹೋಗೋದು ಲೇಟ್ ಆಗಿದ್ದರಿಂದ ಮತ್ತೆ ಇನ್ನೂ ಒಂದಷ್ಟು ಬೇರೆ ಬೇರೆ ಕಡೆಯಿಂದ ಪಾಯಿಂಟ್ಗಳು ಮಾಡಿ ಅವು ಫೇಲ್ಯೂರ್ ಆದವು. ಅದಾದಮೇಲೆ ಈಗ govinda raju ಅವರು ಸೊ ಅವರು ಇರೋ ಜಾಗಕ್ಕೆ ಒಂದು ವೆಹಿಕಲ್ ಕಳಿಸಿ ಸೊ ಅವರನ್ನು ಅಲ್ಲಿಂದ ಕರ್ಕೊಂಡೋಗಿ ಆ ಜಾಗದಲ್ಲಿ ಒಂದು ಪಾಯಿಂಟ್ ಮಾಡಿದ್ದಾರೆ, borvel point. ಸೊ ಐದು ಪಾಯಿಂಟ್ ಮಾಡಿರೋದು ಒಟ್ಟು ಅವರು. ಇವತ್ತು ನಿನ್ನೆ ಹೋಗಿ ಅವ್ರು ಮಾಡಿರೋದು, ಬಟ್ ಇವತ್ತೇ ಅವರು ರಿಗ್ ತೊಗೊಂಬಂದು borvel ಹೊಡೆದಿದ್ದಾರೆ. ಐದು ಪಾಯಿಂಟು ನಾವು ಕೊರೆಸ್ತೀವಿ ಅಂತೇಳಿ ಆಲ್ರೆಡಿ ಎರಡು ಪಾಯಿಂಟ್ನ ಅವ್ರು ಕೊರೆಸಿದ್ದಾರೆ. ಈಗ ಅವುಗಳದ್ದು ರಿಸಲ್ಟು ಬರೀ ಸೆವೆನ್ ಏಳ್ನೂರ ಏಳ್ನೂರಿಂದ ಎಂಟುನೂರು ಅಡಿ ಒಳಗಡೆ ಒಳ್ಳೆ ನೀರು, ಅದಾದಮೇಲೆ ಕೊರೆಯೋಕ್ಕಾಗಿಲ್ಲ. ಸೊ ಆ ಥರದ್ದು ನೀರನ್ನ ಅವರು ಒಳ್ಳೆ ಪಾಯಿಂಟು hattilakkamma ಒಂದು ಆಶೀರ್ವಾದದಿಂದ govinda raju ಅವರು ಅಲ್ಲೋಗಿ ಪಾಯಿಂಟ್ ಮಾಡಿಕೊಟ್ಟಿರೋದು. ಸೊ ಐದು ಪಾಯಿಂಟು ಹೊಡೆಸ್ತೀವಿ ನಾವು, borvel ಹಾಕ್ಸ್ತೀವಿ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ಅದಾದಮೇಲೆ ನೀರು ಸಿಕ್ಕಿದ ಮೇಲೆ ನಾವು ತಾಯಿ ಹತ್ರ ಬಂದು ನಮ್ಮದೊಂದು ಸೇವೆ ಮಾಡಬೇಕು ಅಂತ ಅವರು ಹೇಳಿದರು. ಸೊ ಹಾಗಾಗಿ ಅವರು ನನಗೆ ವಿಡಿಯೋನ ಕಳಿಸಿದ್ದಾರೆ. ಸೊ ಅವ್ರು ಪಾಯಿಂಟ್ ಮಾಡಿದ ಜಾಗ ಮತ್ತು borvel ಹೊಡೆದ್ಮೇಲೆ ಒಂದು ಫಸ್ಟು ನೀರು ಸಿಕ್ಕಿದೆ, ಅದಾದಮೇಲೆ ಸಕ್ಸಸ್ ಆಯಿತು ಅಂತ ಇನ್ನೊಂದಕ್ಕೂ ಪಾಯಿಂಟ್ ಹಾಕಿದ್ರು, ಅದರಲ್ಲೂ ನೀರು ಸಿಕ್ಕಿದೆ. ಅದಾದಮೇಲೆ ಇನ್ನೊಂದು ಜಾಗನ ಅವ್ರು ಕ್ಲೀನ್ ಮಾಡ್ತಾ ಇದ್ದಾರೆ ಈಗ. ಸೊ ಅಲ್ಲಿ ಕೂಡ ಐದು ಪಾಯಿಂಟ್ನ ನಾವು ಹಾಕ್ಸ್ತೀವಂತ. ಸೊ ಇಲ್ಲಿ ತಾಯಿದೊಂದು ಶಕ್ತಿನ ನಾವು ನೋಡಬೇಕಾಗುತ್ತೆ. ಯಾಕಂದರೆ govinda raju ಅವರು ಅಲ್ಲಿ ಹೇಳಿದ್ರು, ನನ್ನ ಕೈಯಲ್ಲಿ ಏನೂ ಇಲ್ಲ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಬರೀ ಕೈಯಲ್ಲಿ ನಮಸ್ಕಾರ ಹಾಕ್ಕೊಂಡು ನಿಂತಿರೋದು ಅವರು. ಸೊ ಅವ್ರನ್ನ ತಾಯಿ ಯಾವುದೋ ಒಂದು ಜಾಗ ಇದರಲ್ಲಿ ಒಂದು ಅವರನ್ನು ಕರ್ಕೊಂಡೋಗಿ ಆ ಜಾಗನ ಗುರುತಿಸಿ ಸೊ ಅಲ್ಲಿ ಪಾಯಿಂಟ್ಗಳು ಮಾಡಿದ್ದಾರೆ. ಸೊ ಅವು ಸಕ್ಸಸ್ ಆಗಿದ್ದಾವೆ. ಸೊ ಇದನ್ನು ನಿಮ್ಮ ಗಮನಕ್ಕೆ ಒಂದು ಚಿಕ್ಕದಾಗಿ ನಾವು ಮಾತಾಡಿ ತಿಳಿಸ್ತಾ ಇದ್ದೀನಿ. ಅಲ್ಲಿ ಯಾಕಂದರೆ ನಾವು ಹೋಗಿರಲಿಲ್ಲ, ಅವ್ರ ಮೊಬೈಲಲ್ಲಿ ಶೂಟ್ ಮಾಡಿ ಕಳಿಸಿರೋ ವಿಡಿಯೋ. ಸೊ ಹಾಗಾಗಿ ಬೋರ್ವೆಲ್ಗಳು ಯಾರಿಗಾದರೂ ಕಷ್ಟ ಇದ್ದು ನೀರುಗಳು ಸಿಕ್ಕಲ್ಲ ಅನ್ನೋ ಜಾಗದಲ್ಲಿ ಸೊ hattilakkamma ತಾಯಿ ಸೊ ಯಾವುದೋ ಒಂದು ರೂಪದಲ್ಲಿ ಆ ಜಾಗದಲ್ಲಿ ನೀರು ತುಂಬ ಮೇಲೇ, ಸಾವಿರ ಅಡಿ ಮೇಲೇ, ಸಾವಿರ ಅಡಿಗಿಂತ ಕೆಳಗಡೆ ಅವರು ಆಲ್ಮೋಸ್ಟ್ ಪಾಯಿಂಟ್ ಕೊಟ್ಟಿದ್ದೇ ಇಲ್ಲ. ಏಳ್ನೂರಿಂದ ಎಂಟುನೂರು ಅಡಿ ಒಳಗಡೆ ಒಳ್ಳೆ ನೀರು ಕೊಟ್ಟಿರೋ ಒಂದು ಉದಾಹರಣೆಗಳು ಸಾಕಷ್ಟಿದ್ದಾವೆ. ಸೊ ಅವು ನಮ್ಮ ಗಮನದಲ್ಲಿರೋದ್ರಿಂದ ಆ ವಿಚಾರ ನಿಮಗೆ ತಿಳಿಸಿದ್ದೀವಿ. ನಮಸ್ಕಾರ.
ನಮಸ್ತೆ. ನಮಸ್ತೆ.
ನಮಸ್ತೆ.
ಇದು ಭೂಮಿ ಮೇಲೆ ದೇವ್ರಿಲ್ಲ, ಇದು ಋಷಿಮುನಿಗಳು ಎಲ್ಲ ಸುಳ್ಳು ಅಂತಾರಲ್ಲ, ಇದ್ರಲ್ಲಿ ನಾನೇನಾದ್ರೂ ಕಾಯಿ ಇನ್ನೊಂದು ಏನಾದ್ರು ಇಟ್ಕೊಂಡ, ಇಲ್ಲ ಏನಾದರೂ ನನ್ನ ಹತ್ರ ಚೆಕ್ ಮಾಡ್ಕೊಂಡಾಗ ಏನಾದ್ರು ವಸ್ತುಗಳನ್ನ ಇಟ್ಕೊಂಡ, ಹಾಂ ನಿಮ್ಗೆ ಏನಾಯ್ತ?
ಏನು ಏನಿರಲಿಲ್ಲ ಗುರುಗಳೇ, ಏನಿಲ್ಲ ಏನಿಲ್ಲ.
ನಾನು ಇದು ನಿಮ್ಮ ಊರು ಕೊಳ್ಳೆಗಾಲ, ಹಾಂ ಹಾಂ ಇಲ್ಲಿಗೇನಾಯ್ತ ಅಮ್ಮನ ಆಹ್ವಾನ ಆಗಿ ಇದನ್ನ ದೇವ್ರು ಬಂದ್ರದ ದೇವ್ರ ಪಾಯಿಂಟ್ ಮಾಡಿದ್ರದು ಅಲ್ಲನಪ್ಪ.
ಹೌದು, ದೈವಭಕ್ತಿ. ಹೌದು, ಓಕೆ ಗುರು, ಹೌದು,
ಇದರಲ್ಲಿ ಏನಾದರೂ ನಾನು ಮಾಡಿದ್ದೀನಿ ಅಂತ ಯಾಕದ್ದೇನಲ್ಲ, ದೇವ್ರ ಪಾಯಿಂಟು.
ದೇವ, ಹೌದು,
ಇದರಲ್ಲಿ ದೇವ್ರು ಇದೆಯಾ ಇಲ್ಲ ಅಂತ ನಂಬ್ತಾರೆ ಈಗ?
ನಂಬ್ತೀರಿ ಗುರುಗಳೇ.
ಹಾಂ, ಈಗ ಮತ್ತೆ ದೇವ್ರಿಲ್ಲ, ಅದು ಮೂಢನಂಬಿಕೆ ಹಂಗೆ ಹಿಂಗೆ ಅಂತಾರಲ್ಲ, ಇದಕ್ಕೆ ಮಾರ್ಗ ಅದೇ
ನಂಬ್ತೀನಿ. ಇಲ್ಲ ಇಲ್ಲ, ದೇವ್ರಿಗೋಸ್ಕರ ಅಲ್ಲಿಂದ ಇಲ್ಲಿ ಗಂಟ ಕರ್ಸ್ಕೊಂಡಿರೋದು ನಾವು.
ಅಲ್ವಾ?
ಹೌದು ಗುರು.
ನಾನೀಗ ಬಂದ್ರೆ ಅದಕ್ಕೆ ಅಲ್ಲಿಂದ ತುಮಕೂರಿಂದ ನಾವು ಬಂದರು.
ಹೌದು, ಮುನ್ನೂರು ಕಿಲೋಮೀಟ್ರ್ ಬಂದಿದ್ದಲ್ಲ.
ಹಾಂ, ಈಗ ನೀವೇನಾಯ್ತ ಕಾರಲ್ಲಿ ಕರ್ಕೊಂಬಂದು ಐದು ಪಾಯಿಂಟ್ ಕೊಟ್ಟಿದ್ದೀನಿ.
ಹೌದು ಹೌದು ಗುರುಗಳೇ.
ಹಾಂ, ಸುರಕ್ಷಿತವಾಗಿ ಬದುಕೊಂಡು ಗಿಡ ಒಣಗೋಗ್ತವೆ, ಕಾಯಿ ಅನ್ನೋದಕ್ಕೆ ಬಲವಂತದಲ್ಲಿ ನಾನು ಜಪ ತಪನಕ್ಕೂ ಟೈಮ್ ಒತ್ತಡ ಕೊಟ್ಕೊಂಡು ಬಂದಿದ್ದೀನಿ ನಾನು.
ಹೌದು ಹೌದು ಗುರುಗಳೇ.
ನೀನು ಇದಾಗೋದಕ್ಕೆ ಅನ್ನೋದಕ್ಕೆ ನಾನೀಗ ಬಗೆಹರಿಸಿದ್ದೀನಿ.
ಹೌದು,
ಈಗ ನಿಮ್ಗೆ ಏನು ಅನುಭವ ಬಂತು ಈಗ ಈ ಪಾಯಿಂಟ್ ಮಾಡಿಸಿದ್ಕೆ?
ನನ್ನ ದೇವ್ರ ಮೇಲೆ ನಂಬಿಕೆ ಬಂದಿದೆ ಗುರುಗಳೇ.
ಈಗ ಇದನ್ನು ಮತ್ತೆ ಎಷ್ಟು ಜೈಲಿಸ್ಟ್ ಕಡೆಗೆ ಎಷ್ಟು ಮಾಡಿಸಿ ಎಷ್ಟು ಕಳ್ಕೊಂಡಿದ್ದೀಯ?
ನಾನು ಒಂದು ಸುಮಾರು ಒಂದು ಹದಿನೈದು ಹದಿನಾರು ಜನ jiyologist ಕರೆಸಿದ್ದೀನಿ, ಇಪ್ಪತ್ತು ಬೋರ್ ಗಂಟೆ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಸಿಗ್ತವೆ, ಹೊಂಟೋಯ್ತವೆ. ಒಂದು ಹದಿನೈದು ದಿನ, ಒಂದು ಒಂದು ತಿಂಗಳು ಅಷ್ಟೇ ನೀರು ಸ್ಟಾಪ್ ಆಯ್ತವೆ. ಇವಾಗ ದೇವ ದಯೆಯಿಂದ ಬೋರ್ ಹಾಕ್ಸ್ತೀವಿ.
ಮುನ್ನೂರ ಅರವತ್ತಕ್ಕೆ ಗ್ಯಾಪ್ ಬರುತ್ತೆ, ಮುನ್ನೂರ ಅರವತ್ತಡಿ ಇದೇನಾ?